ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಾಯ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನೋಡಿ, ಯಾರಿಗೆ ತುಂಬ ಶತ್ರುವಿನ ಕಾಟ ಇರುತ್ತೋ ಅತ್ಯಂತ ಸರಳ ವಿಧಾನದಲ್ಲಿ ಶತ್ರುವನ್ನು ದೂರ ಮಾಡ್ತಕ್ಕಂಥದ್ದು, ಸ್ವಾಭಾವಿಕ ವಿಧಾನದಲ್ಲಿ ಕೇವಲ ಈ ಎಲೆಗಳನ್ನು, ನಾನು ತೋರಿಸ್ತಕ್ಕಂಥ ಎಲೆಗಳನ್ನು ಒಣಗಿಸಿ ದೀಪವಾಗಿ, ದೀಪದ ಜೊತೆಗೆ ಬತ್ತಿಯಾಗಿ ಉರಿಸೋದ್ರಿಂದ ಖಂಡಿತವಾಗಿ ನಿಮ್ಮ ಶತ್ರುವಿನ ದಮನ, ಮನೆಯಲ್ಲಿ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಜೊತೆಗೆ ನಕಾರಾತ್ಮಕ ಶಕ್ತಿ ಮನೆಯಲ್ಲಿದ್ದರೆ ಈ ಸ್ವಾಭಾವಿಕವಾಗಿರ್ತಕ್ಕಂಥ ಪ್ರಕ್ರಿಯೆ ನಿಮಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು ಮಾಡುತ್ತೆ. ಆ ಎಲೆ ಜೊತೆಗೆ ಹೇಗೆ ಉರಿಸಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋಸ್ ನೋಡಿ, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಈ ದಿನದ ಮೊದಲು ಪಂಚಾಂಗವನ್ನು ಪಠನೆ ಮಾಡೋಣ. ಯಾವ ರೀತಿ ಇರ್ತಕ್ಕಂಥದ್ದಿರುತ್ತೆ. ಗುರುವಾರ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಸೌಭಾಗ್ಯ ಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಮೃಗಶಿರ ನಕ್ಷತ್ರ, ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತೇಳು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಅಂತ ನೋಡಿದ್ವಿ, ಆರು ಗಂಟೆ ಹದಿನೇಳು ನಿಮಿಷ ಬೆಳಗ್ಗೆಯಿಂದ ಏಳು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಹತ್ತು ಗಂಟೆ ಐವತ್ತ್ಮೂರು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಬೆಳಗ್ಗೆ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಒಂಬತ್ತು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ ಮೂರು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಒಂಬತ್ತು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು vrishabha rashi, ಮೃಗಶಿರ ನಕ್ಷತ್ರ. ದ್ವಾದಶ ರಾಶಿಗಳ ಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ತಾಯಿಯ ಆರೋಗ್ಯದ ವಿಚಾರವಾಗಿ ಕೊಂಚ ಹಿನ್ನಡೆ ಆಗ್ತಕ್ಕಂಥದ್ದು, ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ತಮ್ಮ ಮನಸ್ಥಿತಿ ಅಷ್ಟು ಉತ್ತಮತೆ ಇರೋದಿಲ್ಲ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಗೊಂದಲದ ವಾತಾವರಣ ಇರತಕ್ಕಂಥ ಸನ್ನಿವೇಶಗಳಿರುತ್ತೆ. ನೆಮ್ಮದಿಯ ಸ್ವಲ್ಪ ನೆಮ್ಮದಿ ಸ್ವಲ್ಪ ಕಡಿಮೆ ಇರತಕ್ಕಂಥ ದಿನ, ಕುತ್ಕೊಳ್ಳೋಕೆ ಕುತ್ಕೊಳ್ಳೋಕ್ಕಾಗಲ್ಲ, ಆ ಥರದ ಒಂದು ಮನೋಭಾವನ ಕಾಣ್ತಕ್ಕಂಥದ್ದಿರುತ್ತೆ. ಓಂ ಅಮ್ಮಂಗಾರಕಾಯ ನಮಃ ಮಂತ್ರಗಳನ್ನು ಹೇಳಿ ಶುಭ ಆಗ್ತದೆ.
ಹಾಗೆ vrishabha rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅನ್ನೆಸೆಸರಿ ಡಿಸ್ಕಷನ್ಸ್ ಬೇಡ ಈ ದಿನ ವೃಷಭ ರಾಶಿಯವರಿಗೆ. ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ನೆರೆಯವರೊಟ್ಟಿಗೂ ತಾಯಿಯೊಟ್ಟಿಗಿನ ಸಂಬಂಧದಲ್ಲಿ ಬಿರುಕು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಈ ದಿನ ಸ್ವಲ್ಪ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕುಟುಂಬ ವ್ಯಾಜ್ಯ, ಮನಸ್ತಾಪ ಬರ್ತಕ್ಕಂಥ ಸಾಧ್ಯತೆ, ಸ್ವಲ್ಪ ಎಚ್ಚರ. ಹಣಕಾಸು ಮತ್ತೊಂದರಲ್ಲಿ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂಥದ್ದಿರೋದ್ರಿಂದ ಈ ದಿನ ತ್ರಯಂಬಕ ಮಂತ್ರವನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಕಟಕ ರಾಶಿಯವರಿಗೆ ನೋಡಿ, ಕೆಟ್ಟದ್ದಾದ ನಂತರ ಶುಭತ್ವ ಜಾಸ್ತಿ ಇದೆ ಈ ದಿನ. ಬೆಳಗ್ಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇತ್ತು, ತದನಂತರ ಸಾಯಂಕಾಲ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ, ಲಾಭ ಬರ್ತಕ್ಕಂಥ ದಿನ ಸಹಿತವಾಗಿ ನಾವು ಕಟಕ ರಾಶಿಯವರಿಗೆ ನೋಡಿದ್ವಿ, ಖಂಡಿತ ಒಳ್ಳೆಯದಿದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಎಚ್ಚರಿಕೆ, ಚೂರು ವಾಹನ ಅಥವಾ ಹಿರಿಯರಿಂದ ಅವಮಾನಗಳನ್ನು ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ದೂರ ಪ್ರಯಾಣದಲ್ಲಿ ವಿಳಂಬತೆ ತೋರಿಸಬಹುದು. ಆರೋಗ್ಯದ ವಿಚಾರದಲ್ಲಿ ಕೊಂಚ ವಿಳಂಬತೆ ತೋರಿಸಬಹುದು. ಹಾಗಾಗಿ ಈ ದಿನ ಆಂಜನೇಯ ದೇವಸ್ಥಾನ ಭೇಟಿ ಮಾಡಿ ಅಥವಾ ಯಾವುದಾದ್ರೂ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಂಪು ಕಲ್ ಸಕ್ಕರೆಯನ್ನು ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಲಾಭದ ದಿನ. ಆ ಲಾಭ ಸ್ವಲ್ಪ ಕಡಿಮೆ ಆಗ್ಬೋದು, ಬಟ್ ಶುಭತ್ವ ಇದೆ. ಇದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ನೀವೇನಾದರೂ ಕಮಿಷನ್ ಬೇಸ್ಡ್ ಅಥವಾ ಏನಾದರೂ ನೀವು ಮೀಡಿಯಾ ಬೇಸ್ಡ್ ವರ್ಕ್ ಮಾಡ್ತಿದ್ದಾಗ ಅಲ್ಲಿ ನಿಮಗೆ ಶುಭ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಗುಲಾಬಿ ದಳಗಳನ್ನು ಹಾಕ್ಕೊಂಡು ಸ್ನಾನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕೆಲಸ ಕಾರ್ಯಗಳು ಮತ್ತೊಂದು ಎಲ್ಲ ಸ್ವಲ್ಪ ಡಿಫಾಲ್ಟ್ಸ್ ಇದ್ದರೂ ತದನಂತರ ಅಭಿವೃದ್ಧಿಯನ್ನು ತಾಳುತ್ತೆ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತದೆ. ಎದುರಾಳಿಯನ್ನು ಕುರಿತು ಈ ದಿನ ಅವಲೋಕನವನ್ನು ಮಾಡ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ vrischika rashi ಯವರಿಗೆ ಸ್ವಲ್ಪ ಸಮಾಧಾನದ ವಾತಾವರಣ ಇರ್ತದೆ. ಸ್ವಲ್ಪ ಈ ದಿನ ಗೊಂದಲ ಇತ್ತು, ಏನೋ ಒಂದು ರೀತಿಯಾಗಿ ಭಯ ಇತ್ತು, ಈ ಭಯ ನಿಮ್ ನಿರ್ಮೂಲನೆ ಆಗ್ತಕ್ಕಂಥದ್ದಿರುತ್ತೆ. ಯಾವುದಾದ್ರೂ ಒಂದು ಸಹಾಯಸ್ತದ ಅಭಿವೃದ್ಧಿ ಕೊರತೆ ಅಂದರೆ ಆ ಕೊರತೆ ನೀಗಲಾಗ್ತಕ್ಕಂಥದ್ದಿರುತ್ತೆ. ಆ ಭಯದ ವಾತಾವರಣ ನಿರ್ಮೂಲನೆ ಆಗ್ತಕ್ಕಂಥದ್ದು ಶೀಘ್ರವಾಗಿದೆ. ಸಾಧ್ಯವಾದಷ್ಟು ಓಂ ಅಮ್ಮಂಗಾರಕಾಯ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಏನಾದರೂ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಣಕಾಸಿನ ವಿಚಾರದಲ್ಲಿ ಬಹಳ ಜಾಗರೂಕತೆ. ಖಂಡಿತವಾಗಿ ಯಾರು ಇವತ್ತಿನ ದಿನ ಮ ಧನುರಾಶಿಯಲ್ಲಿದ್ದೀರೋ ಹಣಕಾಸು ಅಥವಾ ವ್ಯಾವಹಾರಿಕವಾಗಿ ಆರೋಗ್ಯದ ವಿಚಾರವಾಗಿ ಒಂದಲ್ಲ ಒಂದು ಸಮಸ್ಯೆಗಳು ಬರಬಹುದು. ಆದ್ದರಿಂದ ತಾವು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ. ಹನುಮಾನ್ ಚಾಲೀಸ ಸ್ವಲ್ಪ ಮಟ್ಟಿಗೆ ನಿಮ್ಮ ಶುಭತ್ವ ತರುತ್ತೆ. ಬರಲ್ಲ ಗುರುಗಳೇ ಅಂದರೆ ಓಂ ಅಂ ಹನುಮತೇ ನಮಃ, ಓಂ ಅಂ ಹನುಮತೇ ನಮಃ ಶುಭ ಕೊಡುತ್ತೆ. ಹಾಗೆ makara rashi ಯವರಿಗೂ ಸಹಿತವಾಗಿ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ.
ಹಾಗೆ ವ್ಯಾಪಾರ ವಹಿವಾಟುಗಳು ಮಂದಗತಿಯ ಚಾಲನೆಯನ್ನು ಕೊಡುತ್ತೆ. ಲಾಭ ಸಹಿತವಾಗಿದ್ದರೂ ಮಂದಗತಿ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನವನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವರಿಗೆ ಕೆಲಸ ಕಾರ್ಯಗಳು ಮಂದಗತಿಯಲ್ಲಿ ನಡೀತದೆ. ಏನಾದರೂ ಕೋರ್ಟ್ ಕಚೇರಿಯ ವಿಚಾರ ಇತ್ತು, ಮಂದಗತಿ ಆಗ್ತಕ್ಕಂಥದ್ದು ಇರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಶತ್ರುವನ್ನು ಬೆಳೆಸ್ಲಿಕ್ಕೆ ಹೋಗಬೇಡಿ ಅಥವಾ ಶತ್ರುತ್ವವನ್ನು ಬೆಳೆಸ್ಲಿಕ್ಕೆ ಹೋಗಬೇಡಿ. ಸಮಾಧಾನದ ವಾತಾವರಣ ಇಟ್ಕೊಳ್ಳಿ, ಖಂಡಿತ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ಯಾರೊಟ್ಟಿಗೂ ಕೂಡ ಮನಸ್ತಾಪಗಳು ಬೇಡ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ಪ್ರೀತಿಯ ವಿಚಾರದಲ್ಲಿ ಅಂತ ನೋಡಿದ್ವಿ. ಇಲ್ಲಿ ಸ್ವಲ್ಪ ನಿಮಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಥವಾ ಮೊದಲು ತಾವು ಪ್ರೀತಿಸ್ತಿದ್ರಿ, ಅಲ್ಲಿ ಯಾಕೋ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಆಗ್ಬೋದು. ಅಥವಾ ಟ್ರೇಡಿಂಗಲ್ಲಿದ್ದವ್ರಿಗೆ ಸ್ವಲ್ಪ ಮಂದಗತಿಯ ಒಂದು ಚಾಲನೆ ಆಗ್ಬೋದು. ಸಾಧ್ಯವಾದಷ್ಟು ಬೂಮ್ ಆಗಲಿಕ್ಕೋಸ್ಕರ ಓಂ ಮಂಗಾರಕಾಯ ನಮಃ, ಓಂ ಮಂಗಾರಕಾಯ ನಮಃ ಸಾಧ್ಯವಾದಷ್ಟು ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಸ್ನೇಹಿತರೆ ನೋಡಿ, ನಾನು ತೋರಿಸ್ತಕ್ಕಂಥದ್ದು ಎದ್ದುಂಬೆ ಅಂತ ನೋಡಿದ್ವಿ. ನೋಡಿ, ತೋರಿಸ್ತಾ ಇದ್ದೀನಿ. ಇದು ಭಾಳ ಉದ್ದವಾಗಿ ಕೆಲವೊಂದು ಸೈಟ್ಗಳಲ್ಲಿ ಸಿಗ್ಬೋದು, ಕೆಲವೊಂದು ತೋಟಗಳಲ್ಲಿ ಸಿಗ್ಬೋದು. ಸರ್ವೇ ಸಾಮಾನ್ಯವಾಗಿ ಇದು ಎದ್ದುಂಬೆ ಅಂತ ನೋಡಿದ್ವಿ. ಉದ್ದವಾಗಿರ್ತಕ್ಕಂಥ ಎಲೆ, ಇನ್ನು ತುಂಬ ಉದ್ದ ಬರುತ್ತೆ, ಇದು ಚಿಕ್ಕ ಗಿಡಕ್ಕೆ ತಗೊಂಬಂದಿದ್ದೀನಿ. ಉದ್ದವಾಗಿರ್ತಕ್ಕಂಥ ಎಲೆ ಸಿಗುತ್ತೆ. ಇದನ್ನು ಸಾಧ್ಯವಾದರೆ ನೆರಳಲ್ಲೇ ಒಣಗಿಸಿ, ಬಾಡುತ್ತೆ ಆಲ್ಬೇ ಬೇಗ, ಇದು ಕಿತ್ಕೊಂಬಂದಕ್ಕೆ ಸ್ವಲ್ಪ ಹೊತ್ತಿಗೆ ಬಾಡೋಗ್ತಕ್ಕಂಥದ್ದು ಇರುತ್ತೆ. ನೆರಳಲ್ಲೇ ಒಣಗಿಸಿ ಬತ್ತಿಯಾಗಿ ತಯಾರು ಮಾಡ್ಕೊಳ್ಳಿ. ಇದನ್ನು ತಯಾರು ಮಾಡಿಕೊಂಡು ಮನೆಯಲ್ಲಿ ಇದನ್ನು ಬತ್ತಿಯ ರೂಪದಲ್ಲಿ ಎಳ್ಳೆಣ್ಣೆ ಸಮೇತವಾಗಿ ಉರ್ಸೋದ್ರಿಂದ ಖಂಡಿತವಾಗಿ ಶತ್ರು ದಮನ ಆಗ್ತಕ್ಕಂಥದ್ದು ಮಾಟಾಮಂತ್ರ ಪ್ರಯೋಗದಾಗಿದೆ. ಅಥವಾ ಮನೆಯಲ್ಲಿ ನಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿ ಇದೆ, ಮನಸ್ತಾಪಗಳಿದೆ ಅಂತಕ್ಕಂಥವ್ರು ಕೇವಲ ಈ ಎಲೆಯ ಒಂದು ದೀಪವನ್ನು ಉರ್ಸೋದ್ರಿಂದ ಖಂಡಿತವಾಗಿ ನಿಮಗೆ ಶುಭತ್ವ, ಅಲ್ಲಿರ್ತಕ್ಕಂಥ ಸಮಸ್ಯೆ ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.